ಗಲಾಟೆ ಆದರೆ ಅದನ್ನು ರಾಜಕೀಯವಾಗಿ ಬಣ್ಣವನ್ನು ಬಳಸಿ ಅಲ್ಲಿ ಟಾರ್ಗೆಟನ್ನು ಕ್ರಿಯೇಟ್ ಮಾಡ್ತಾರೆ. ಹಿಂದೂ ಧರ್ಮದವರನ್ನು ಏನಾದರೂ ಅನ್ಯಾಯವಾದರೆ, ಗಲಾಟೆ ಆದರೆ ಅಲ್ಲಿ ಮುಸ್ಲಿಮರನ್ನು ಸೇರಿಸಿಕೊಂಡು ಮುಸ್ಲಿಮರ ತುಷ್ಟೀಕರಣ ಮಾಡಿ ಅವರನ್ನು ಮತ್ತೆ ಅಲ್ಲಿ ಗಬ್ಬೆಬ್ಬಿಸುವಂಥ ಕೆಲಸವನ್ನು ಮಾಡಿ ಅಲ್ಲಿ ಅವರಿಗೆ ಅವರಿಗೆ ದ್ವೇಷ ರಾಜಕಾರಣ ಮಾಡಿಕೊಂಡು ದ್ವೇಷದಿಂದಾಗಿ ಇಲ್ಲೊಂದಷ್ಟು ತೊಂದರೆಗಳಾಗಿದೆ. ಆದರೆ ಇಂದಿಗೂ ಕೂಡ ದಕ್ಷಿಣ ಕನ್ನಡ ಅತ್ಯಂತ ಕರ್ನಾಟಕದಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದು ಶಾಂತಿ ಪ್ರಿಯರನ್ನು ಮತ್ತು ಬುದ್ಧಿವಂತರನ್ನು ಒಳಗೊಂಡಂಥ ಒಂದು ಕ್ಷೇತ್ರ. ಇಲ್ಲಿ ಯಾವುದೇ ಕಾರಣಕ್ಕೂ ಹಿಂದೂಗಳಿಗೆ ಅಥವಾ ಹಿಂದೂ ಕ್ರಿಶ್ಚಿಯನ್ಸ್ರಿಗಿರ್ಬೋದು ಅಥವಾ ಮುಸ್ಲಿಮ್ಸರಿಗಿರ್ಬೋದು ಒಬ್ರಿಗೊಬ್ಬರಿಗೆ ದ್ವೇಷ ಅಂತೂ ಖಂಡಿತ ಇಲ್ಲ. ರಾಜಕಾರಣಿಗಳು ಮಾಡಿರುವಂಥ ಈ ಒಂದು ಪಿತೂರಿಂದಾಗಿ ಇಲ್ಲಿ ಒಂದಷ್ಟು ದಿನಗಳಿಂದ ನಾವು ಪೇಪರ್ಗಳಲ್ಲಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ, ಇಲ್ಲಿ ಒಂದಷ್ಟು ಗಲಭೆಗಳನ್ನು ಎಬ್ಬಿಸಿದ್ದಾರೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಮಂಗಳೂರಿನಲ್ಲಿ ಹೆಚ್ಚಾಗ್ತಾ ಇರೋ ಈ ಕೋಮುಗಲಭೆ ಜೊತೆಗೆ ಈ ಮತೀಯ ಸಂಘರ್ಷಗಳು ಇದೆಲ್ಲದರ ಕುರಿತಾಗಿ ಮಂಗಳೂರಿನ ಜನತೆ ಯಾವ ರೀತಿಯಾಗಿ ಬೇಸತ್ತು ಬಿಟ್ಟಿದ್ದಾರೆ, ದಕ್ಷಿಣ ಕನ್ನಡದ ಜನತೆಯ ಅಭಿಪ್ರಾಯವೇನು, ಜೊತೆಗೆ ಈಗಾಗಲೇ ಗಡಿಪಾರಾಗಿರ್ತಕ್ಕಂಥ, ಗಡಿಪಾರು ನೋಟಿಸ್ ಬಂದಿರತಕ್ಕಂಥ ಇದೇ ಅರುಣ್ ಪುತ್ತಿಲ ಅವರಾಗಿರ್ಬೋದು, ಚಕ್ರವರ್ತಿ ಸೂಲಿಬೆಲೆ ಆಗಿರ್ಬೋದು, ಮಹೇಶ್ ತಿಮರೋಡಿ ಆಗಿರ್ಬೋದು, ಪ್ರಭಾಕರ್ ಕಲ್ಲಡ್ಕ ಆಗಿರ್ಬೋದು, ಇವ್ರ ಬಗ್ಗೆ ಅಭಿಪ್ರಾಯಗಳೇನಿದೆ ಅಂತ ಸ್ಥಳೀಯರ ಬಳಿ ಕೇಳೋಣ. ಸರ್ ನಮಸ್ತೆ. ಈಗಾಗಲೇ ಸದ್ಯ ಸುದ್ದಿ ಆಗ್ತಾ ಇರೋದ್ರ ಬಗ್ಗೆ ನೀವೆಲ್ಲ ಗಮನಿಸಿದ್ದೀರಿ, ಅರುಣ್ ಪುತ್ತಿಲ ಅವರಾಗಿರ್ಬೋದು, ಎಲ್ಲ ಆಗಿರ್ಬೋದು. ನಿಮ್ಮ ಒಬ್ಬ ಸ್ಥಳೀಯರ ಅಭಿಪ್ರಾಯ ಮಟ್ಟದಲ್ಲಿ ಇಲ್ಲಿರ್ತಕ್ಕಂಥ ಕೋಮು ಗಲಭೆಗಳ ಬಗ್ಗೆ ಆಗಿರ್ಬೋದು ಮತ್ತು ಇವ್ರನ್ನ ಗಡಿಪಾರು ಆದೇಶದ ಬಗ್ಗೆ ಆಗಿರ್ಬೋದು, ಏನು ಹೇಳ್ತೀರಿ?
ನೋಡಿ, ಕೋಮು ಗಲಭೆಗಳು ಇಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ನಡೀತಾ ಇದೆ. ಆದರೆ ಕೋಮು ಗಲಭೆಯನ್ನು ರಾಜಕೀಯ ಪ್ರೇರಿತವಾಗಿ ಬಳಸಿಕೊಂಡು ರಾಜಕಾರಣಿಗಳು ಅದನ್ನು ವಿಶೇಷವಾದ ರೀತಿಯಲ್ಲಿ ಬಿಂಬಿಸಿಕೊಂಡು ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಕೋಮು ಗಲಭೆ ಅಂತ ಒಂದು ವಾಕ್ಯವನ್ನು ಈ ರಾಜಕಾರಣಿಗಳೇ ಸೃಷ್ಟಿ ಮಾಡಿರುವಂಥದ್ದು. ವಿಶೇಷವಾಗಿ ಪುತ್ತೂರಿನಲ್ಲಿ ನೋಡ್ಬೋದು ನೀವು, ಅರುಣ್ ಕುಮಾರ್ ಪುತ್ತಿಲರವರು ಕಳೆದ 35 ವರ್ಷಗಳಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಬಂದಂಥವರು. ಅಂದರೆ ಅವರು ಯಾವುದೇ ಡೊಂಬಿ ಇರ್ಬೋದು, ಕಾಲಗ ಇರ್ಬೋದು, ಅಥವಾ ಯಾರನ್ನ ಮರ್ಡರ್ ಮಾಡಿರೋದಿರ್ಬೋದು, ರೌಡಿಸಮ್ ಇರ್ಬೋದು, ಈ ಕೆಲಸಗಳಲ್ಲಿ ತೊಡಗಿಸಿದವರಲ್ಲ. ಅವರು ಹಿಂದೂ ಧರ್ಮದ ಒಬ್ಬ ಪ್ರತಿಪಾದಕ. ಹಿಂದೂ ಧರ್ಮದ ಧಾರ್ಮಿಕ ಕೆಲಸಗಳನ್ನು ಮಾಡಿಕೊಂಡು ಸಮಾಜದಲ್ಲಿ ಹಿಂದೂ ಧರ್ಮವನ್ನು ಎತ್ತಿಹಿಡಿಯುವಲ್ಲಿ ಒಂದಷ್ಟು ಕೆಲಸಗಳನ್ನು ಕಳೆದ 35 ವರ್ಷಗಳಿಂದ ಮುಂಚೂಣಿಯಲ್ಲಿ ನಿಂತು ಮಾಡುವಂಥ ಒಂದು ಧಾರ್ಮಿಕ ಮುಖಂಡ. ಅವರು ಯಾವುದೇ ಸಂಘಟನೆಗೆ ಅಥವಾ ಯಾವುದೇ ಒಂದು ಜಾತಿಯ ವಿರುದ್ಧ ಹೋರಾಟ ಮಾಡಿದವರಲ್ಲ. ಧರ್ಮಕ್ಕೆ ಅನ್ಯಾಯವಾದಾಗ, ಸಮಾಜದಲ್ಲಿ ಗೋಮಾತೆಗೆ ಅನ್ಯಾಯವಾದಾಗ ಅದರ ವಿರುದ್ಧ ಹೋರಾಟ ಮಾಡಿ ಒಂದಷ್ಟು 35ರಿಂದ 40 ಕೇಸುಗಳನ್ನು ತನ್ನ ಮೈ ಮೇಲೆ ಹಾಕ್ಕೊಂಡಿದ್ದಾರೆ. ಅದಕ್ಕೆ ಅವರನ್ನು ಒಬ್ಬ ಕೋಮು ಗಲಭೆ ಮಾಡುವವರಿಗೆ ಆದೇಶ ನೀಡಿರುವಂಥದ್ದು ಬಹಳ ಖಂಡನೀಯ ಅಂತ ನನ್ನ ಒಂದು ಭಾವನೆ. ಸಾಮಾಜಿಕ ನ್ಯಾಯವನ್ನು ನೋಡಿದರೆ, ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಅದನ್ನು ಹೊರಗಡೆಯಿಂದ ನೋಡಿದರೆ ಇದು ತುಂಬ ಖಂಡನೀಯ ಮತ್ತು ಬೇಸರ ಪಡುವಂಥ ಒಂದು ಸಂಗತಿ.
ಜೊತೆಗೆ ಚಕ್ರವರ್ತಿ ಸೂಲಿಬೆಲೆ ಅವರಾಗಿರ್ಬೋದು, ಮಹೇಶ್ ತಿಮರೋಡಿ ಆಗಿರ್ಬೋದು, ಅಂಥವ್ರನ್ನೂ ಕೂಡ ಗಡಿಪಾರಿಗೆ ಆದೇಶ ಮಾಡೋದು ಇದೇನೋ ಒಂದು ರೀತಿಯಾಗಿ ಹಿಂದೂ ಮುಖಂಡರುಗಳನ್ನು ಮತ್ತು ಹಿಂದುತ್ವದ ಒಂದಿಷ್ಟು ಸಮಾಜಕ್ಕೆ ಹಿಂದುತ್ವವನ್ನು ಸಾರುವಂಥ ವಿಷಯಗಳನ್ನು ಹಾಡುತ್ತಾ ಇರುವವರಿಗೆ ಇದೊಂಥರ ಪಿತೂರಿ ಮಾಡಿದ್ದಾರೆ ಅಂತ ಅನ್ಸುತ್ತೆ.
ಖಂಡಿತವಾಗ್ಲೂ ಇಲ್ಲಿ ಈಗಿನ ಪ್ರಸ್ತುತ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವ ಕಾಂಗ್ರೆಸ್ ಪಕ್ಷ ಏನಿದೆ ಅದು ರಾಜಕೀಯ ತನ್ನ ಅಧಿಕಾರ ಬಂದ ನಂತರ ಹಿಂದೂ ನಾಯಕರನ್ನು ಟಾರ್ಗೆಟ್ ಮಾಡುವಂಥದ್ದು ಜಗಜ್ಜಾಹೀರಾಗಿದೆ. ಹಿಂದೂ ನಾಯಕರು ಯಾವ ರೀತಿ ಕೆಲಸ ಕಾರ್ಯ ಮಾಡ್ತಾರೆ, ಅವರು ಯಾವ ಹಿಂದೂ ಧರ್ಮದ ಬಗ್ಗೆ ಹೋರಾಡ್ತಾರೆ, ಪ್ರತಿಪಾದನೆಯನ್ನು ಮಾಡ್ತಾರೆ, ಸಂಘಟನೆಗಳಲ್ಲಿ ಒಟ್ಟುಗೂಡಿಕೊಂಡು ಯುವಕರನ್ನು ಒಟ್ಟು ಸೇರಿಸಿಕೊಂಡು ಧರ್ಮದ ಬಗ್ಗೆ ಮತ್ತು ಧಾರ್ಮಿಕತೆಯ ಬಗ್ಗೆ ಹೆಚ್ಚು ಒಲವನ್ನು ತೋರಿಸಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ಅವರನ್ನು ದಮನಿಸಬೇಕು ಎನ್ನುವ ಒಂದು ಉದ್ದೇಶವನ್ನು ಇಟ್ಕೊಂಡು, ಯಾಕಂತೇಳಿದರೆ ಕಾಂಗ್ರೆಸ್ ಅದು ರಾಜಕೀಯವಾಗಿ ಮುಸ್ಲಿಮರನ್ನು ಓಲೈಕೆ ಮಾಡಲಿಕ್ಕೋಸ್ಕರ, ತುಷ್ಟೀಕರಣ ಮಾಡಲಿಕ್ಕೋಸ್ಕರ, ತುಷ್ಟೀಕರಣದ ರಾಜಕೀಯ ಮಾಡಲಿಕ್ಕೋಸ್ಕರ ಈ ರೀತಿಯ ಒಂದು ಹೇಳಿಕೆಗಳನ್ನು ಕೊಟ್ಟು ಹಿಂದೂ ಮುಖಂಡರನ್ನು, ಕಾರ್ಯಕರ್ತರನ್ನು ಗಡಿಪಾರು ಮಾಡುವಂಥದ್ದು ಇರ್ಬೋದು, ಅವರ ಮೇಲೆ ಕೇಸ್ ಹಾಕುವಂಥದ್ದನ್ನು ಮಾಡ್ತಾ ಇರೋದು ಇದು ಜಗಜ್ಜಾಹೀರಾಗಿದೆ. ಇದಕ್ಕೆ ತಕ್ಕ ಶಿಕ್ಷೆಯನ್ನು ನಮ್ಮ ಕರ್ನಾಟಕದ ಎಲ್ಲ ಹಿಂದೂ ಬಾಂಧವರು ಕೊಡಲಿಕ್ಕಿದ್ದಾರೆ ಮುಂದಿನ ಚುನಾವಣೆಯಲ್ಲಿ. ಇದು ಸಾಕಷ್ಟು ದಿನ ಉಳಿಲಿಕ್ಕಿಲ್ಲ. ಕಾಂಗ್ರೆಸ್ ಆಡಳಿತದ ಈ ರೀತಿಯ ಹಿಂದೂಗಳ ಬಗ್ಗೆ ಮಾಡುವಂಥ ಅಪಚಾರಗಳಿರ್ಬೋದು, ಅನ್ಯಾಯ ಇರ್ಬೋದು, ಈ ಧೋರಣೆಗಳನ್ನು ಖಂಡಿತವಾಗ್ಲೂ ಎಲ್ಲ ನಮ್ಮ ದಕ್ಷಿಣ ಕನ್ನಡ ಇರ್ಬೋದು ಅಥವಾ ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲ ಹಿಂದೂ ಬಾಂಧವರು ಅದನ್ನು ಗಮನಿಸ್ತಾ ಇದ್ದಾರೆ.
ಏನೆಲ್ಲ ಬದಲಾಗಬೇಕು ಅನ್ಸುತ್ತೆ ಸರ್ ಮಂಗಳೂರು ಯಾವ ನಿಟ್ಟಿನಲ್ಲಿ, ಯಾವ ಸೂಕ್ಷ್ಮ ವಿಷಯಗಳಲ್ಲಿ ಬದಲಾಗಬೇಕು ಅಂತ ಹಿಂದೂ ಮುಸ್ಲಿಂ ಬಾಂಧವ್ಯದ ವಿಚಾರದಲ್ಲಿ?
ನೋಡಿ, ದಕ್ಷಿಣ ಕನ್ನಡ ಅತ್ಯಂತ ಶಾಂತಿ ಪ್ರಿಯರ ಒಂದು ಕ್ಷೇತ್ರ. ಇಲ್ಲಿ ಯಾವುದೇ ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತ ತುಂಬ ಜನಾಂಗದವರಿದ್ದಾರೆ. ಆದರೆ ಇದುವರೆಗೆ ಯಾವುದೇ ಕಾರಣಕ್ಕೂ ಎಲ್ಲರೂ ಸಹೋದರತೆಯಿಂದ ಬಾಳುವಂಥ ಒಂದು ಜಾಗ. ಆದರೆ ಇಲ್ಲಿ ನಾನು ಆಗಾಗಲೇ ಹೇಳಿದಂಗೆ ಇಲ್ಲಿನ ರಾಜಕಾರಣಿಗಳಿರ್ಬೋದು, ರಾಜಕೀಯ ಪ್ರೇರಿತ ಶಕ್ತಿಗಳಿರ್ಬೋದು, ಇದು ಒಂದು ಗಲಾಟೆ ಆದರೆ ಒಬ್ಬರನ್ನ ಯಾರಾದರೂ ತೊಂದರೆ ಮಾಡಿದವರನ್ನು ಅವನಿಗೆ ಹೊಡೆದು ಅವನನ್ನು ಕೊಂದರೆ ಅಥವಾ ಅಲ್ಲಿ ಗಲಾಟೆ ಆದರೆ ಅದನ್ನು ರಾಜಕೀಯವಾಗಿ ಬಣ್ಣವನ್ನು ಬಳಸಿ ಅಲ್ಲಿ ಟಾರ್ಗೆಟನ್ನು ಕ್ರಿಯೇಟ್ ಮಾಡ್ತಾರೆ. ಹಿಂದೂ ಧರ್ಮದವರನ್ನು ಏನಾದರೂ ಅನ್ಯಾಯವಾದರೆ, ಗಲಾಟೆ ಆದರೆ ಅಲ್ಲಿ ಮುಸ್ಲಿಮರನ್ನು ಸೇರಿಸಿಕೊಂಡು ಮುಸ್ಲಿಮರ ತುಷ್ಟೀಕರಣ ಮಾಡಿ ಅವರನ್ನು ಮತ್ತೆ ಅಲ್ಲಿ ಗಬ್ಬೆಬ್ಬಿಸುವಂಥ ಕೆಲಸವನ್ನು ಮಾಡಿ ಅಲ್ಲಿ ಅವರಿಗೆ ಅವರಿಗೆ ದ್ವೇಷ ರಾಜಕಾರಣ ಮಾಡಿಕೊಂಡು ದ್ವೇಷದಿಂದಾಗಿ ಇಲ್ಲೊಂದಷ್ಟು ತೊಂದರೆಗಳಾಗಿದೆ. ಆದರೆ ಇಂದಿಗೂ ಕೂಡ ದಕ್ಷಿಣ ಕನ್ನಡ ಅತ್ಯಂತ ಕರ್ನಾಟಕದಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದು ಶಾಂತಿ ಪ್ರಿಯರನ್ನು ಮತ್ತು ಬುದ್ಧಿವಂತರನ್ನು ಒಳಗೊಂಡಂಥ ಒಂದು ಕ್ಷೇತ್ರ. ಇಲ್ಲಿ ಯಾವುದೇ ಕಾರಣಕ್ಕೂ ಹಿಂದೂಗಳಿಗೆ ಅಥವಾ ಹಿಂದೂ ಕ್ರಿಶ್ಚಿಯನ್ಸ್ರಿಗಿರ್ಬೋದು ಅಥವಾ ಮುಸ್ಲಿಮ್ಸರಿಗಿರ್ಬೋದು ಒಬ್ರಿಗೊಬ್ಬರಿಗೆ ದ್ವೇಷ ಅಂತೂ ಖಂಡಿತ ಇಲ್ಲ. ರಾಜಕಾರಣಿಗಳು ಮಾಡಿರುವಂಥ ಈ ಒಂದು ಪಿತೂರಿಂದಾಗಿ ಇಲ್ಲಿ ಒಂದಷ್ಟು ದಿನಗಳಿಂದ ನಾವು ಪೇಪರ್ಗಳಲ್ಲಿ, ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ, ಇಲ್ಲಿ ಒಂದಷ್ಟು ಗಲಭೆಗಳನ್ನು ಎಬ್ಬಿಸಿದ್ದಾರೆ. ಇದಕ್ಕೆ ಅಧಿಕಾರಿಗಳು ಕೂಡ ತಕ್ಷಣ ಸ್ಪಂದಿಸಿ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದೇ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡುವಂಥ ಅಧಿಕಾರಿಗಳನ್ನು ಕೂಡ ಇವರು ಬೇರೆ ಕಡೆಗೆ ವರ್ಗಾವಣೆ ಮಾಡುವ ಮೂಲಕ ಅವರ ಕೆಲಸವನ್ನು ಕೂಡ ಮಾಡದಾಗೆ ಮಾಡುವಂಥ ಒಂದು ಭ್ರಷ್ಟ ಸರ್ಕಾರ ಇಲ್ಲಿ ನಮ್ಮ ರಾಜ್ಯದಲ್ಲಿ ಇದೆ ಅಂತ ಹೇಳಿದರೆ ತಪ್ಪಾಗಲಾರದು.
ಕೆಲವೊಂದು ಒಂದು ಏಜೆನ್ಸಿಗಳು ಅಂತ ಹೇಳ್ಬೋದು ಅಥವಾ ಕೆಲವೊಂದು ಸಂಘಟನೆಗಳು ಅಂತ ಹೇಳ್ಬೋದು, ಅವುಗಳಿಗೆ ಏನಾದರೂ ಫಂಡಿಂಗ್ ಏನಾದರೂ ಬರ್ತಾ ಇದೆಯಾ ಸರ್?
ಖಂಡಿತವಾಗ್ಲೂ ಹಿಂದೂ ಸಂಘಟನೆಗಳು ಏನೇನಿದೆ, ಬಜರಂಗ ದಳ ಇರ್ಬೋದು ಅಥವಾ ಬೇರೆ ಬೇರೆ ಸಂಘಟನೆಗಳಿದೆ, ನಿಮ್ಗೆ ಗೊತ್ತಿರ್ಬೋದು. ಈ ಹಿಂದೂ ಸಂಘಟನೆಗಳಲ್ಲಿ ಪ್ರತಿಯೊಬ್ಬರು ಕೂಡ ಇರುವಂಥ ಕಾರ್ಯಕರ್ತರು ತಾವು ದುಡಿದ ಒಂದಷ್ಟು ಹಣವನ್ನು ತನಗೆ 1 ರೂಪಾಯಿ ಇದ್ದರೆ ಇನ್ನೊಬ್ಬ ಸಮಾಜಕ್ಕೋಸ್ಕರ ಇನ್ನೊಂದು ರೂಪಾಯಿಯನ್ನು ಕೊಡುವಂಥದ್ದು. ತಾವು ದುಡಿದ ಪಾಲಲ್ಲಿ ಅರ್ಧದಷ್ಟು ಪಾಲನ್ನು ಸಮಾಜಕ್ಕೆ ಕೊಡಲಿಕ್ಕೋಸ್ಕರ, ಸಮಾಜದಲ್ಲಿ ಕಷ್ಟದಲ್ಲಿರುವವರಿಗೆ, ಹಿಂದುಳಿದವರಿಗೆ ಮತ್ತು ತುಂಬ ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಲಿಕ್ಕಾಗಿ ಆ ಸಂಘಟನೆಯಲ್ಲಿ ಸೇರಿಕೊಂಡಿರ್ತಾರೆ. ನೋಡಿ, ಅವರ ಮನೆಯಲ್ಲಿ ಯಾವುದೇ ಒಂದು ಐಶ್ವರ್ಯ ಇರುವುದಿಲ್ಲ. ಅವರು ಕಷ್ಟಪಟ್ಟು ತಾನು ಮಾಡಿದ ದುಡಿದ ಒಂದಷ್ಟು ಹಣದಲ್ಲಿ ಸಮಾಜಕ್ಕೋಸ್ಕರ ಏನಾದರೂ ಮಾಡಬೇಕು ಎನ್ನುವ ಒಂದೇ ಒಂದು ಉದ್ದೇಶದಿಂದ ಧರ್ಮದ ರಕ್ಷಣೆಗೋಸ್ಕರ ಅಥವಾ ಧಾರ್ಮಿಕ ಕೆಲಸಗಳನ್ನು ಮಾಡಲಿಕ್ಕೋಸ್ಕರ ಅವರು ಸಂಘಟನೆಗೆ ಸೇರಿರ್ತಾರೆ. ಮತ್ತು ಇಲ್ಲಿ ಯಾವುದೇ ಕಾರಣಕ್ಕೂ ಹಿಂದೂ ಧರ್ಮದಲ್ಲಿರುವ ಅಥವಾ ಹಿಂದೂ ಸಂಘಟನೆಗಳಿಗೆ ಎಲ್ಲಿಂದಲೂ ಇದುವರೆಗೆ ಫಂಡಿಂಗ್ ಬರೋದಿಲ್ಲ.
ಬೇರೆ ಅನ್ಯ ಸಮುದಾಯದ ಸಂಘಟನೆಗಳು?
ಬಹುಶಃ ನನ್ಗೆ ಗೊತ್ತಿದ್ದ ಪ್ರಕಾರ ಅನ್ಯ ಸಮುದಾಯದವರಿಗೆ ಬರ್ತಿದೆಯಾ ಇಲ್ವೋ ಗೊತ್ತಿಲ್ಲ, ಬಟ್ ಹಿಂದೂ ಸಮಾಜದಲ್ಲಿ ಇರುವಂಥ ಯಾವುದೇ ಸಂಘಟನೆಗಳಿಗೆ ಕೂಡ ಎಲ್ಲಿಂದಲೂ ದುಡ್ಡು ಬರೋದಿಲ್ಲ. ಇಲ್ಲಿ ಪ್ರತಿಯೊಬ್ಬರು ಕೂಡ ಆ ಸಂಘಟನೆಯಲ್ಲಿರುವ ಕಾರ್ಯಕರ್ತರೇ ಆ ಸಂಘಟನೆಗೆ ದುಡ್ಡು ಹಾಕಿ ಅಲ್ಲಿ ಒಂದಷ್ಟು ದುಡ್ಡನ್ನು ಮಾಡಿ ಅದನ್ನು ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡುವಂಥ ಕಾರ್ಯಕರ್ತರು ಸಮಾಜದಲ್ಲಿರುವ ಯಾರಿಗೆ ಅಗತ್ಯತೆ ಇದೆಯಾ ಅವರಿಗೆ ಅದನ್ನು ನೀಡ್ತಾ ಇದ್ದಾರೆ. ಮತ್ತು ಯಾವುದೇ ಕಾರಣಕ್ಕೂ ಇಲ್ಲಿ ಫಂಡಿಂಗ್ ಬರೋದಿಲ್ಲ.
Thank you sir, thank you. ನಿಮ್ಮ ಹೆಸರು ಸರ್?
Thank you. ನನ್ನ ಹೆಸರು ರವಿಕುಮಾರ್ ಅಯ್ಯ ಅಂತ.
ಗಡಿಪಾರಿನ ಆದೇಶ ಮಾಡಿರೋದು ಇದೇ ಅರುಣ್ ಪುತ್ತಿಲ ಆಗಿರ್ಬೋದು, ಒಂದಿಷ್ಟು ಜನರು, ಪ್ರಭಾಕರ್ ಕಲ್ಲಡ್ಕ ಆಗಿರ್ಬೋದು, ನಿಮ್ಗೆ ಗೊತ್ತಿರೋ ಹಾಗೆ ಮಹೇಶ್ ತಿಮರೋಡಿ. ಇದ್ರ ಬಗ್ಗೆ ಇಲ್ಲಿನ ಸ್ಥಳೀಯರಿಗೆ ಏನಾದರೂ ವಿರೋಧ ಇದೆಯಾ ಅಥವಾ ಇದು ಮಾಡಿದ್ದು ಒಳ್ಳೇದಾಯ್ತು ಅಂತ ಅನ್ಸುತ್ತಾ, ಏನು ಹೇಳ್ತೀರಿ?
ಇದೊಂದು ಹಿಂದೂ ಧರ್ಮದ ಪರವಾಗಿ ಇರುವಂಥ ನಾಯಕರು ಯಾರಿದ್ದಾರೆ ಅವರನ್ನೊಂದು ದಮನ ಮಾಡಬೇಕು, ಹಿಂದೂ ಕಾರ್ಯಕರ್ತರ ನೈತಿಕ ಸ್ಥೈರ್ಯವನ್ನು ಕಡಿಮೆ ಮಾಡಬೇಕೆಂಬ ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವ ಒಂದು ಕುತಂತ್ರ ಇದು. ಇದಕ್ಕೆ ಎಲ್ಲ ಸಮಾಜದ ಜನರು ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಯಾಕೆಂದರೆ ಇಲ್ಲಿಗ ಪ್ರಭಾಕರ್ ಭಟ್ರಾಗಿರ್ಬೋದು, ಅರುಣ್ ಕುಮಾರ್ ಪುತ್ತಿಲ ಇವರು ಕಾರ್ಯಕರ್ತರ ಜೊತೆ ಹಿಂದೂ ಕಾರ್ಯಕರ್ತರು ಯಾರಿದ್ದಾರೆ ಅವರಿಗೆ ನೈತಿಕ ಬೆಂಬಲವಾಗಿ ಅವರಿಗೆ ಯಾವುದೇ ತೊಂದರೆಗಳಾದಾಗ ಮೊತ್ತ ಮೊದಲಿಗೆ ಬರುವಂಥ ಒಬ್ಬ ನಾಯಕರ ಇವರಿಬ್ಬರು. ಇಂಥ ನಾಯಕರ ವಿರುದ್ಧ ಯಾವುದೇ ಒಂದು ಸುಳ್ಳು ಆರೋಪಗಳನ್ನು ಹಾಕಿ ಇವರನ್ನು ದಮನ ಮಾಡಬೇಕು, ಇವರನ್ನು ಈ ಗಡಿಪಾರು ಮಾಡಬೇಕು ಎಂಬ ಒಂದು ಧೋರಣೆಯನ್ನು ಆದಾಗ ಹಿಂದೂ ಕಾರ್ಯಕರ್ತರ ನೈತಿಕ ಸ್ಥೈರ್ಯ ಕಡಿಮೆ ಆಗ್ತದೆ ಎಂಬ ದೃಷ್ಟಿಯಿಂದ ಇದೊಂದು ಪಕ್ಷ ಮಾಡ್ತಿರುವ ಒಂದು ಕುತಂತ್ರ.
ಇವರೇನೋ ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತಾ ಇದ್ರು, ಅದು ಒಂದು ಸ್ವಲ್ಪ ಸಾಮರಸ್ಯವನ್ನ ಕದಡುವಂಥ ಕೆಲಸ, ಸೌಹಾರ್ದಯುತವಾಗಿ ಬಾಳ್ತಾ ಇರ್ತಕ್ಕಂಥ ಎರಡು ಧರ್ಮಗಳ ವಿರುದ್ಧ ತಂದಿಕೋ ಕೆಲಸ ಅಂತ ಆರೋಪ ಮಾಡ್ತಿದ್ದಾರೆ.
ಇದೊಂದು ಸಾಮರಸ್ಯ ಹಾಳು ಮಾಡುವುದಲ್ಲ, ನಿಜವಾದ ಸತ್ಯ ವಿಷಯವನ್ನು ಹೇಳಿದಾಗ ಕೆಲವು ಯಾರು ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರ ಅಥವಾ ಕಾಂಗ್ರೆಸ್ ಪಕ್ಷದ ಮುಖಾಂತರ ಈ ಮುಸ್ಲಿಮರನ್ನು ಓಲೈಕೆ ಮಾಡಲಿಕ್ಕೋಸ್ಕರ ಇದೊಂದು ಪ್ರಯತ್ನ. ಇವರ ಬಗ್ಗೆ ಸುಳ್ಳು ಆರೋಪಗಳನ್ನು ಹೊರಿಸ್ತಾ ಇರುವುದು ಒಂದು ಕಾಂಗ್ರೆಸ್ ಪ್ರೇರಿತವಾದ ಒಂದು ರಾಜಕೀಯ.
ದಕ್ಷಿಣ ಕನ್ನಡದಲ್ಲಿ ಈ ಥರದೊಂದು ಮತೀಯ ಸಂಘರ್ಷಗಳನ್ನು ಕಡಿಮೆ ಮಾಡಬೇಕು ಅಂದ್ರೆ ಏನು ಅನ್ಸುತ್ತೆ ಸರ್? ಏನು ಬದಲಾವಣೆ ಆಗಬೇಕು ಅನ್ಸುತ್ತೆ?
ಅಂದರೆ ಮತೀಯ ಸಂಘರ್ಷ ಎಲ್ಲರನ್ನು ಒಂದೇ ರೀತಿ, ಒಂದೇ ಕಾನೂನು ನಮ್ಮ ಭಾರತ ಸಂವಿಧಾನದ ಪ್ರಕಾರ ಎಲ್ಲ ಜನ ಹಿಂದೂ ಮುಸ್ಲಿಂ ಎಂಬ ಭಾವನೆ ನೋಡದೆ ಎಲ್ಲರನ್ನು ಒಂದೇ ಥರ ನೋಡಿದರೆ ಇಲ್ಲಿಯ ಸಾಮರಸ್ಯ ಯಾವುದೇ ರೀತಿ ಹಾಳಾಗಲಿಲ್ಲ. ಇದೊಂದು ರಾಜಕೀಯವಾಗಿ ಹಾಳು ಮಾಡ್ತಿರುವುದು ಕಾಂಗ್ರೆಸ್ ಪಕ್ಷ. ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಯಾವಾಗ ಆಡಳಿತ ಬಂತು, ಸಿದ್ದರಾಮಯ್ಯನ ಆಡಳಿತ ಯಾವಾಗ ಪ್ರಾರಂಭವಾಯಿತು, ಆ ಪ್ರಾರಂಭ ಆದ ಕೂಡಲೇ ಹಿಂದೂಗಳ ದಮನ ಮಾಡಲಿಕ್ಕೆ ಅಂತ ಪ್ರಯತ್ನ ಪಡ್ತಿರುವಾಗ ಅನಿವಾರ್ಯವಾಗಿ ಹಿಂದೂಗಳು ಸರ್ಕಾರದ ವಿರುದ್ಧ ಅವು ಖಂಡನೆಯ ಮಾತುಗಳ ಮುಖಾಂತರ ಅದೊಂದು ತೋರಿಸುವಂಥ ಕ್ರಮ. ಪ್ರಚೋದನ ಭಾಷಣ ಅಂತ ಯಾವುದಿಲ್ಲ. ಇಲ್ಲಿಯ ದಕ್ಷಿಣ ಕನ್ನಡ ಜಿಲ್ಲೆ ಯಾವುದೇ ರೀತಿಯ ಶಾಂತಿ ಕೆದಡಲಿಕ್ಕೆ ಕಾರಣವೇ ಕಾಂಗ್ರೆಸ್ ಸರ್ಕಾರ.
ಪಕ್ಷಾತೀತವಾಗಿ ಯಾವತ್ತೂ ಬಿಹೇವ್ ಮಾಡಿಲ್ವಾ? ನಿಮ್ಮ ಅರುಣ್ ಪುತ್ತಿಲ ಅವರಾಗಿರ್ಬೋದು, ನೀವು ಬೆಂಬಲ ಕೊಡ್ತಾರೋ ಅರುಣ್ ಪುತ್ತಿಲ ಆಗಿರ್ಬೋದು, ಮುಸಲ್ಮಾನರನ್ನ ಅಥವಾ ಹಿಂದೂ ಧರ್ಮದವ್ರನ್ನ ಪಕ್ಷಾತೀತವಾಗಿ ಏಕಪಕ್ಷೀಯವಾಗಿ ನೋಡಿಲ್ವಾ ಯಾವಾಗಲೂ?
ಇಲ್ಲ, ಯಾವುದೇ ರೀತಿಯ ಅರುಣ್ ಕುಮಾರ್ ಪುತ್ತಿಲ ಅವರು ಎಲ್ಲ ಧರ್ಮೀಯರನ್ನು ಗೌರವಿಸುವಂಥ ವ್ಯಕ್ತಿ, ಎಲ್ಲ ಧರ್ಮೀಯರಿಗೂ ಅನ್ಯಾಯ ಆದಾಗ ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸುವಂಥ ವ್ಯಕ್ತಿ ಅರುಣ್ ಕುಮಾರ್ ಪುತ್ತಿಲ. ಇದೊಂದು ಕೇವಲ ಅವರ ಬಗ್ಗೆ ಸುಳ್ಳು ದ್ವೇಷ ಹರಡಿಸಲಿಕ್ಕೋಸ್ಕರ ಮಾಡುವಂಥ ಪ್ರಯತ್ನ ಅಷ್ಟೇ.
Thank you sir. ನಿಮ್ಮ ಹೆಸರು?
ಪ್ರಶಾಂತ್.
ಸರ್ ನೋಡಿ, ಸರ್ಕಾರದ ನಡೆ ಬಗ್ಗೆ ಆರೋಪ ಪ್ರತ್ಯಾರೋಪ, ಕೆಲವೊಬ್ರು ಸಮರ್ಥಿಸ್ಕೊಂಡ್ರೆ ಇಲ್ಲ ಇದು ತಪ್ಪು ಅಂತ ಹೇಳ್ತಾರೆ. ನೀವು ಒಂದಿಷ್ಟು ಹಿಂದೂ ಮುಖಂಡರುಗಳನ್ನಾಗಿರ್ಬೋದು, ಮುಸಲ್ಮಾನ್ ಮುಖಂಡರು ಯಾರನ್ನೇ ಆಗಿರ್ಬೋದು, ಈ ಥರದೊಂದು ಗಡಿಪಾರು ನಿರ್ಧಾರದಲ್ಲಿ ಯಾವುದನ್ನ ಸ್ವಾಗತ ಮಾಡ್ತೀರಿ, ಯಾವುದನ್ನ ವಿರೋಧ ಮಾಡ್ತೀರಿ?
ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಮಾರು 36 ಜನರನ್ನು ಗಡಿಪಾರು ಮಾಡಿರುವಂಥದ್ದು. ಈ ಗಡಿಪಾರು ಮಾಡಿರುವಂಥದ್ದು ಬಹುತೇಕವಾಗಿ ಹಿಂದೂ ಸಂಘಟನೆಯಲ್ಲಿ ಕೆಲಸ ಮಾಡತಕ್ಕಂಥ, ಹಿಂದೂ ಧರ್ಮಾಧಾರಿತವಾಗಿ ಕೆಲಸ ಮಾಡತಕ್ಕಂಥ ಎಲ್ಲ ನಾಯಕರನ್ನು ಮಾಡಿರೋದು. ಪ್ರಭಾಕರ್ ಭಟ್ರು ಇರ್ಬೋದು, ಅರುಣ್ ಕುಮಾರ್ ಪುತ್ತಿಲ ಇರ್ಬೋದು, ಭರತ್ ಕುಂಬ್ಡೇಲ್ ಇರ್ಬೋದು, ಶರಣ್ ಪಂಪೆಲ್ ಇರ್ಬೋದು, ಇಂಥ ನಾಯಕರನ್ನು ಮುಂದೆ ಅವರು ಈ ರೀತಿಯಾಗಿ ಹಿಂದೂ ಪರ ಕೆಲಸಗಳನ್ನು ಮಾಡಬಾರದು, ಧರ್ಮಾಧಾರಿತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬಾರದು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ರೀತಿ ಅವರನ್ನು ದಮಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರ ಅತ್ಯಂತ ಒಂದು ಕೀಳು ಮಟ್ಟದ ರಾಜಕೀಯ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಕೆಲಸ ಕಾರ್ಯಗಳನ್ನು ಮಾಡಿದೆ ಅಂತೇಳಿ ನನಗೆ ಅನಿಸ್ತದೆ.
ಜೊತೆಗೆ ನಿಮ್ಮ ದಕ್ಷಿಣ ಕನ್ನಡದಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸಿದಾಗ ಆರಂಭದ ದಕ್ಷಿಣ ಕನ್ನಡ, ಈಗ ಬದಲಾಗ್ತಿರೋ ದಕ್ಷಿಣ ಕನ್ನಡ, ಮತೀಯವಾಗಿ ನಾನು ಕೇಳ್ತಾ ಇರೋದು ಏನೆಲ್ಲ ಬದಲಾವಣೆಗಳನ್ನ ಬಯಸ್ತೀರಿ ಸರ್ ನೀವು?
ಈಗ ದಕ್ಷಿಣ ಕನ್ನಡದಲ್ಲಿ ಒಂದು ಕೋಮು ಸೂಕ್ಷ್ಮ ಪ್ರದೇಶ ಅಂತ ಇರುವಂಥದ್ದು ಎಲ್ರಿಗೂ ಗೊತ್ತಿದೆ. ಆದರೆ ಅತ್ಯಂತ ಸಾಮರಸ್ಯವಾಗಿ ಬದುಕಬೇಕು ಎಲ್ಲರೂ, ಒಂದೇ ದಕ್ಷಿಣ ಕನ್ನಡ ಜಿಲ್ಲೆಯವರು, ಒಂದು ಎರಡೂ ಧರ್ಮೀಯರು ಕೂಡ ಸಮಾನವಾಗಿ ಬದುಕಬೇಕು, ಆ ಒಂದು ವೈರತ್ವ ಇರಬಾರದು ಅನ್ನುವಂಥದ್ದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸಮಾಜದ ಬಂಧುಗಳು ಒಂದು ಅರಿತುಕೊಂಡಿರುವಂಥ ವಿಚಾರ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ಸಂದರ್ಭದಲ್ಲಿ, ಕಳೆದ ಸಂದರ್ಭದಲ್ಲಿ ಕೂಡ ಇದೇ ರೀತಿಯ ಕೊಲೆಗಳು, ಬೇರೆ ಬೇರೆ ವಿಚಾರಗಳು ನಡೆದಿರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಬೇರೆ ಬೇರೆ ಹಲವಾರು ಕೊಲೆಗಳಾಗಿದೆ, ಇಂದು ಪ್ರಮುಖರ ನಾಯಕರ ಕೊಲೆಗಳಾಗಿದೆ, ಕಾರ್ಯಕರ್ತರ ಕೊಲೆಗಳ. ಈ ಸಲ ಕೂಡ ಕಾಂಗ್ರೆಸ್ ಸರ್ಕಾರ ಬಂದ ಸಂದರ್ಭದಲ್ಲಿ ಈ ರೀತಿ ಆಗ್ತಾ ಇರುವಂಥದ್ದು. ಆದರೆ ಇದಕ್ಕೆಲ್ಲದಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರವೇ ಕಾರಣ. ಈ ಕೋಮುವಾದವಾಗಿರ್ತಕ್ಕಂಥ ವಿಷ ಬೀಜವನ್ನು ಬಿತ್ತಲಿಕ್ಕೆ, ಸಾಮರಸ್ಯವನ್ನು ಕೆಡಿಸಲಿಕ್ಕೆ ಎಲ್ಲದಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರವೇ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾರಣ ಅಂತ ಹೇಳುವಂಥದ್ದು ನಮಗೆ ಆಗ್ತಾ ಇದೆ.
ಜೊತೆಗೆ ಇದನ್ನ ಎನ್ಕ್ಯಾಶ್ ಮಾಡ್ಕೊಳ್ತಾರೆ ಅನಿಸ್ತಾ ಇಲ್ವಾ ಸರ್ ನಿಮ್ಮ ರಾಜಕೀಯ ನಾಯಕರು? ಇಲ್ಲಿ ರಾಜಕೀಯ ನಾಯಕರ ಲಾಭಕ್ಕೋಸ್ಕರ ಇದೊಂದು ಕೋಮು ಸೃಷ್ಟಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ.
ಕಾಂಗ್ರೆಸ್ ಪೂರ್ತಿಯಾಗಿ ಎನ್ಕ್ಯಾಚ್ ಮಾಡಿಕೊಂಡು ಕೋಮು ಏನು ಸಂಘರ್ಷಗಳಿದೆ ಅದೆಲ್ಲವನ್ನ ಕೂಡ ತನ್ನ ಕಾಂಗ್ರೆಸ್ ಸರ್ಕಾರದ ಲಾಭಕ್ಕಾಗಿ ಮಾಡ್ತಾ ಇದೆ. ಮುಸ್ಲಿಮರ ಓಲೈಕೆಗೋಸ್ಕರ ಹಿಂದೂಗಳನ್ನು ದಮಿಸುವಂಥ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್.
ಬಟ್ ಅಮಾಯಕರು ಬಲಿಯಾಗ್ತಿದ್ದಾರೆ, ಅದು BJPಲೂ ಇರ್ಬೋದು, ಕಾಂಗ್ರೆಸ್ನಲ್ಲೂ ಇರ್ಬೋದು. BJP ಆ ತಪ್ಪು ಮಾಡ್ತಾ ಇದೆ ಅಂತ ಅನಿಸ್ತಿಲ್ವಾ ನಿಮಗೆ?
BJPಯವರು ಸರ್ಕಾರ ನಡೆಸ್ತಿರೋ ಸಂದರ್ಭದಲ್ಲಿ ಯಾವುದೇ ರೀತಿಯ ಕೊಲೆಗಳಾಗಲಿಲ್ಲ. ಆ ಸಂದರ್ಭದಲ್ಲಿ ಮುಸ್ಲಿಮರ ಕೊಲೆಗಳಾಗಬೇಕಿತ್ತು, ಆಗಲಿಲ್ಲ. ಆದರೆ BJPಯವರು ಎಲ್ಲರವನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಮಾನವಾಗಿ ಪ್ರಜೆಗಳನ್ನು ಅಥವಾ ಕಾರ್ಯಕರ್ತರನ್ನು ಅದು ಎಲ್ಲರನ್ನ ಕೂಡ ಯಾವ ರೀತಿ ಮಾಡಬೇಕು ಆ ರೀತಿ ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೇವಲ ಒಂದು ಧರ್ಮೀಯರಿಗೆ ಓಲೈಕೆಯನ್ನು ಮಾಡಿಕೊಂಡು ವಿರೋಧ ಪಕ್ಷದ ಮತ್ತು ಹಿಂದುತ್ವದ ಪರವಾಗಿ ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರ ಕೊಲೆಯನ್ನು ಮಾಡಿಸಿಕೊಂಡು ಅದಕ್ಕೆ ಪೂರಕವಾಗಿರ್ತಕ್ಕಂಥ ಸರ್ಕಾರದ ಇಲಾಖೆಗಳನ್ನು ಬಳಸಿಕೊಂಡು ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಂಡು ವ್ಯವಸ್ಥಿತವಾಗಿ ಹಿಂದುತ್ವವನ್ನು ದಮಿಸಬೇಕು. ಅಲ್ಲಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆ ಸುಮಾರು 6-7 ಶಾಸಕರನ್ನು ಹೊಂದಿರತಕ್ಕಂಥ ಜಿಲ್ಲೆ, ಕಾಂಗ್ರೆಸ್ಸಿಗೆ ಇರುವಂಥದ್ದು 2 ಶಾಸಕರು, ಅವೆಲ್ಲವನ್ನು ಕೂಡ ಮತ್ತೆ ಪಡಿಬೇಕು ಅನ್ನುವಂಥ ಯೋಜನೆ ಅಡಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ.
Thank you sir. ಏನು ಸರ್ ಹೆಸರು?
ಉಮೇಶ್.